ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಆಲ್ಟರ್ ನೆಕ್ ಚೂಡಿದಾರ್ದು kurti ಕಟಿಂಗ್ನ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸಿಂಗಲ್ ಫೋಲ್ಡ್ನ ತೊಗೊಂಡಿದ್ದೀನಿ. ನಾವು ಫ್ರಂಟ್ನ ಬೇರೆ ಬ್ಯಾಕ್ನ ಬೇರೆ ಕಟ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಫುಲ್ ಲೆಂತ್ 40 ಇಂಚನ್ನ ತೊಗೊಂಡಿದ್ದೀನಿ. ಈ ಥರ ಸಿಂಗಲ್ ಫೋಲ್ಡಲ್ಲಿ ತೊಗೊಂಡಿದ್ದೀನಿ. ಹಾಗೆ ಅಗಲ ನನಗೆ 11 ಇಂಚು ಸಾಕು. ಜಸ್ಟ್ ಅಷ್ಟನ್ನು ಮಾತ್ರ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಹಿಂಸೆ ಆಗುತ್ತೆ ಅಂತ ಆಸ್ it is ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಈಗ ನಾವು ಫಸ್ಟ್ ಫ್ರಂಟ್ನ ಮಾಡ್ಕೊತಾ ಇರೋದ್ರಿಂದ ಒಂದು 3 ಇಂಚು ಜಾಸ್ತಿ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ನಾವಿಲ್ಲಿ ಹಾಲ್ಟರ್ ನೆಕ್ನ ಮಾಡ್ತಾ ಇರೋದ್ರಿಂದ ನಾವು ಫ್ರಂಟು ಬ್ಯಾಕು ಸಪ್ರೇಟ್ ಕಟಿಂಗ್ ಮಾಡ್ಕೋಬೇಕು. ಹಾಗೆ ಒಂದು 3 ಇಂಚು ಜಾಸ್ತಿ ತೊಗೊತಾ ಇದ್ದೀನಿ. ನೋಡಿ, ಈಗ ನಾನು 3 ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ನಾನು ಉದ್ದನ 3.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಉದ್ದ ಬಂದು 3.5 ತೊಗೊತಾ ಇದ್ದೀನಿ, ಅಗ್ಲನ 3 ಇಂಚ್ ತೊಗೊತಾ ಇದ್ದೀನಿ. ಏನಕ್ಕೆ 3.5 ತೊಗೊತಾ ಇದ್ದೀನಿ ಅಂದರೆ ನಮಗೆ ಭುಜ ಜಾಯಿನ್ ಆದಾಗ ನಮ್ಗೆ ಏನಾಗುತ್ತೆ, ಅರ್ಧ ಇಂಚು ರೆಡ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ 3.5 ತೊಗೊತಾ ಇದ್ದೀನಿ. ಉದ್ದನ 3.5 ತೊಗೊಳ್ಳಿ, ಅಗಲನ 3 ತೊಗೊಳ್ಳಿ. ಒಂದು 40 ಸೈಜ್ ಆಯಿತು ಅಂತ ಅಂದಾಗ ಇಷ್ಟು ತೊಗೊಂಡ್ರೆ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಹಾಲ್ಟರ್ ನೆಕ್ ಅನ್ನೋದನ್ನ ಮಾಡಬೇಕಾದ್ರೆ ನೀವು 3 ಇಂಚ್ ಏನಾದ್ರು ತೊಗೊಂಡ್ರೆ ನಿಮಗೆ 2.5 ಇಂಚು ಉಳಿಯೋದ್ರಿಂದ ನಿಮಗೆ ಅಷ್ಟು ಪರ್ಫೆಕ್ಟಾಗಿ ಕಾಲರ್ ಅನ್ನೋದು ಬರಲ್ಲ. ಸೊ ಹಾಗಾಗಿ ನೀವು ಒಂದು ಉದ್ದಾನ 3.5 ತಗೊಳ್ಳಿ, ಅಗ್ಲನ 3 ಇಂಚ್ ತಗೊಳ್ಳಿ. 3 ಇಂಚ್ ಅನ್ನೋದು ಎಲ್ಲೂ ರೆಡ್ಯೂಸ್ ಆಗಲ್ಲ, ನಿಮಗೆ ಪರ್ಫೆಕ್ಟಾಗಿ 3 ಇಂಚಿಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಈಗ ಇಲ್ಲಿ ನಾವು ಒಂದು ಲೈನ್ನ ತಗೊಂಡು ಇಲ್ಲಿ ಒಂದು ಬಾಕ್ಸ್ ಟೈಪು ಹಾಕೊಂಡ್ಬಿಟ್ರೆ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಲ್ಟರ್ ನೆಕ್ನ ಯಾವ ರೀತಿ ಮಾಡಬೇಕು ಅಂದರೆ ಫಸ್ಟ್ ಇದು ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಫ್ರಂಟಲ್ಲಿ ಬರುತ್ತೆ, ಇದು ನಿಮಗೆ ಕಾಲರ್ ಆಗುವಂಥದ್ದು. ಇದನ್ನ ನಾವು ಕಾಲರ್ ಥರ ಯೂಸ್ ಮಾಡ್ತೀವಿ. ಸೊ ಹಾಲ್ಟರ್ ನೆಕ್ ತುಂಬಾ ಈಸಿ. ಬೇರೆ ಆಯಿತು ಅಂದರೆ ಎಕ್ಸ್ಟ್ರಾ ಕಾಲರ್ನೆಲ್ಲ ಕಟ್ ಮಾಡಿ ಮಾಡಬೇಕಾಗುತ್ತೆ. ಇದು ನಿಮಗೆ ಏನು ಬಟ್ಟೆ ಇರುತ್ತೆ ಅದರಲ್ಲೇ ಒಂದು 3 ಇಂಚ್ ಅಷ್ಟು ತೊಗೊಂಡ್ರೆ ನಿಮಗೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇವತ್ತಿನ ಟ್ರೆಂಡಲ್ಲಿ ಹಾಲ್ಟರ್ ನೆಕ್ ಅನ್ನೋದು ತುಂಬಾ ಫ್ಯಾಷನಬಲ್ ಆಗಿದೆ. ಈಗ ನಾವಿಲ್ಲಿ ಭುಜನ ತಗೋಬೇಕು. ಭುಜನ ನಾನು ನೋಡಿ 7.5 ತಗೋತಾ ಇದ್ದೀನಿ. ಭುಜ 7.5 ತಗೋತಾ ಇದ್ದೀನಿ. ಹಾಲ್ಟರ್ ನೆಕ್ಕಿಗೆ ಏನು 3 ಇಂಚ್ ಇಟ್ಟಿದ್ದೀವಿ ಅದನ್ನು ಸೇರಿಸಿನೇ ಬರುತ್ತೆ ನಿಮಗೆ 7.5. ಅದಕ್ಕೆ ನಾನು ಫಸ್ಟೇ ನಿಮಗೆ ಬಾಕ್ಸ್ ಹಾಕೊಂಡ್ಬಿಟ್ಟಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಈಗ ಇಲ್ಲಿ ನಾವು ನೀಟಾಗಿ ಹಾಲ್ಟರ್ ನೆಕ್ದು ಏನು ತಗೊಂಡಾಗಿದೆ, ಹಾಗೆ ಭುಜ ತಗೊಂಡೋಗಿದೆ. ಈಗ ಇಲ್ಲಿ ನಾವು ಕುರ್ತಿಗೆ ಏನು ಮಾರ್ಕ್ ಮಾಡ್ಕೊತೀವಿ, 3 ಪಾಯಿಂಟ್ಸ್ ಬರುತ್ತಲ್ಲ ಅದು ನೋಡಿ 6.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ 12.5ಗೆ ಮತ್ತೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ಇದು ನಿಮಗೆ ಕುರ್ತಿಯಲ್ಲಿ ಕಟಿಂಗ್ ಬರುತ್ತಲ್ಲ, ನಾರ್ಮಲ್ ಕಟಿಂಗ್ ಬರುತ್ತೆ. ನೆಕ್ಸ್ಟ್ 18.5ಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಈಗ ಫಸ್ಟ್ 6.5, ಹಾಗೆಯೇ 12.5, ನೆಕ್ಸ್ಟ್ 18.5. 18.5ಯಿಂದ ಸೈಡ್ ಸ್ಲಿಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಬಾಟಮಲ್ಲಿ ಕೂಡ ಇದೇ ರೀತಿಯಾಗಿ ಬರುತ್ತೆ. ನೋಡಿ, ಇದೇ ರೀತಿಯಾಗಿ ಮಾರ್ಕ್ನ ಮಾಡಿಕೊಂಡು ನೀಟಾಗಿ ಒಂದು ಲೈನ್ ಹಾಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಲೈನ್ ಹಾಕೊಂಡ್ರೆ 3 ಮಿಡಲ್ ಪಾಯಿಂಟ್ ಬರುತ್ತಲ್ಲ, ಅದು ಕುರ್ತಿಯಲ್ಲಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಇದಕ್ಕೆ ನಾವು ನೀಟಾಗಿ ಲೈನ್ನ ಹಾಕೋಬೇಕು. ಇದನ್ನ ಪೂರ್ತಿ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ನೀವು ಮಾರ್ಕ್ನ ಮಾಡ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಮತ್ತು ಸ್ಟ್ರೈಟ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ಈ 3 ಮಿಡಲ್ ಪಾಯಿಂಟ್ ಏನು ಬರುತ್ತೆ ಕುರ್ತಿದ್ದು, ಅದನ್ನು ನೀಟಾಗಿ ಒಂದು ಲೈನ್ ಹಾಕೊಂಡ್ಬಿಟ್ಟು 3 ಮೂರಕ್ಕೂ ಇದೇ ಥರ ನೀವು ಲೈನ್ನ ಹಾಕೋಬೇಕು. ಲೈನ್ ಹಾಕೊಂಡಾದ್ಮೇಲೆ ಈಗ ನಾವು ಏನು ಮಾಡಬೇಕು, ಎದೆ ಸುತ್ತಳತೆ ಅಂದರೆ ಚೆಸ್ಟ್ ಮೆಷರ್ಮೆಂಟು, ವೇಸ್ಟು ಮತ್ತು ಸೈಡ್ ಸ್ಲೀವ್ಗೆ ನಮಗೆ ಏನು ಬೇಕು ಅದನ್ನು ನಾವು ಮಾರ್ಕ್ನ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಭುಜ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಭುಜಕ್ಕೂ ಅಷ್ಟೇ ಈಕ್ವಲ್ ಆಗಿ ಏನು ನಾವು 7.5 ತೊಗೊಂಡಿದ್ವಿ ಅಷ್ಟನ್ನು ಫಸ್ಟು ಮಾರ್ಕ್ ಮಾಡಿ ಒಂದು ಲೈನ್ನ ಹಾಕೊಳ್ಳೋಣ. ಲೈನ್ ಹಾಕೊಂಡಾಗ ನಮಗೆ ಹಾರ್ಮೋಲ್ ಮಾರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಮತ್ತು ನೀಟಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ಒಂದು ಲೈನ್ ಹಾಕೊಳ್ಳೋಣ. ಈ ಲೈನ್ ಹಾಕೊಂಡು ಆದಮೇಲೆ ಈಗ ನಾನು ಚೆಸ್ಟನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನಾನೀಗ 40 ಸೈಜ್ ಮಾರ್ಕ್ ಮಾಡ್ತಾ ಇರೋದ್ರಿಂದ ಈಗ ಇಲ್ಲಿ 10 ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ನಿಮ್ಮದು ಏನು ಅಂದರೆ ನಿಮ್ಮದು ಅಳತೆ ಕೊಟ್ಟಿರ್ತಾರಲ್ಲ, ಆ ಸೈಜಿಗೆ ನೀವು ಮಾರ್ಕ್ ಮಾಡಬೇಕಾಗುತ್ತೆ. ಡ್ರೆಸ್ಸಿಗಾಯಿತು ಅಂದಾಗ ಸ್ವಲ್ಪ ಲೂಸ್ನೆಸ್ ಅನ್ನೋದನ್ನ ನೋಡಿಕೊಂಡು ನಾವು ಮಾರ್ಕ್ ಮಾಡ್ಕೋತೀವಿ. ಬಾಡಿ ಮೆಷರ್ಮೆಂಟ್ ತೊಗೊಂಡಾಗ ನೀವು ಲೂಸ್ನೆಸ್ ಅನ್ನೋದನ್ನ ನೋಡಬೇಕಾಗುತ್ತೆ. ನಾನೀಗ ಬಟ್ಟೆಯಲ್ಲೇ ಅಳತೆ ಮಾಡಿ ತೊಗೊಂಡಿರೋದ್ರಿಂದ ನೋಡಿ ನಾನು 40ಗೆ ಮಾರ್ಕ್ ಅಂದರೆ 10ಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಸಿಂಗಲ್ ಫೋಲ್ಡ್ ತೊಗೊಂಡಿದ್ದೀನಿ, ಫ್ರಂಟ್ ಮಾತ್ರನೇ ಮಾರ್ಕ್ ಮಾಡ್ತಾ ಇರೋದು. ಕಾಲರ್ ಆಯಿತು ಅಂದಾಗ ಸಪ್ರೇಟ್ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನೀವು ಇಲ್ಲಿ ಎದೆ ಸುತ್ತಳತೆ 10 ತೊಗೊಂಡಿದ್ದಾಗ ವೇಸ್ಟನ್ನ 1 ಇಂಚ್ ಕಮ್ಮಿ ತಗೊಳ್ಳಿ. ನೀವು ಯಾವುದೇ ಸೈಜ್ ಮಾಡೋದಾಯಿತು ಅಂತ ಅಂದರೂ ಕೂಡ ಅಷ್ಟೇ, kurthi ಮಾಡೋದಾಯಿತು ಅಂದಾಗ ನೀವು ಚೆಸ್ಟ್ ಏನು ತೊಗೊಂಡಿರ್ತೀರೋ ಅಲ್ಲಿಗೆ 1 ಇಂಚು ಮೈನಸ್ನ ಮಿಡಲ್ ಪಾಯಿಂಟ್ ತಗೊಳ್ಳಿ. ಅದಕ್ಕಿಂತ 1.5 ಇಂಚು ಅಂದರೆ ಇಲ್ಲಿ ನಾನು 10.5ಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. 10, 9, 10.5 ಈ ರೀತಿಯಾಗಿ ಮಾರ್ಕ್ ಮಾಡಿದಾಗ ಶೇಪ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಬಾಟಮಲ್ಲಿ ನಮಗೆ ಎಷ್ಟು ಬೇಕಾದ್ರೂ, ಈಗ ನಾನು ಅಲ್ಲಿ 10.5 ತೊಗೊಂಡಿದ್ದೀನಲ್ಲ ಅಷ್ಟನ್ನೇ ತೊಗೋಬೋದು, ಇಲ್ಲ ಒಂದು ಅರ್ಧ ಇಂಚು ಜಾಸ್ತಿ ತೊಗೋಬೋದು. ಅವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಸ್ವಲ್ಪ ನಮಗೆ ಬ್ರಾಡ್ನೆಸ್ ಅಂದರೆ ಬಾಟಮಲ್ಲಿ ಲೇಸ್ ಏನಾದ್ರು ಇತ್ತು ಅಂತ ಅಂದಾಗ ಒಂದು ಅರ್ಧ ಇಂಚು ಜಾಸ್ತಿ ಬೇಕಾದರೂ ತೊಗೊಳ್ಬೋದು, ನೀಟಾಗಿ ಬರುತ್ತೆ. ಹಾಗಾಗಿ ಈಗ ಇಲ್ಲಿ ನಾವು ಶೇಪ್ನ ಕೊಡೋಣ. ಶೇಪ್ ಕೊಡಬೇಕಾದ್ರೆ ನಿಮಗೆ ಕುರ್ತಿಯಲ್ಲಿ ಆಲ್ಮೋಸ್ಟು ಸ್ವಲ್ಪ ಈ ಥರ ವೇಸ್ಟ್ ಈ ಥರ ಬರೋದನ್ನು ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ಈ ಥರ ಬಂತು ಅಂದಾಗ ಶೇಪ್ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಅಂತ. ಇಲ್ಲ ಅಂದಾಗ ಅಷ್ಟು ವೇರಿಯೇಷನ್ ಆಗುತ್ತೆ, ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಶೇಪ್ನ ಕೊಟ್ಟಾಯಿತು. ಈಗ ಇಲ್ಲಿ ನಾವು ಬಾಟಮ್ ತಗೋತಾ ಇದ್ದೀವಿ. ಬಾಟಮ್ ಆಪ್ಷನಲ್ಲು, ನಿಮಗೆ ಏನು 10.5 ತೊಗೊಂಡಿದ್ದೀರೋ ಅಷ್ಟನ್ನೇ ತಗೋಬೋದು, ಇಲ್ಲ ಒಂದು ಅರ್ಧ ಇಂಚು ಜಾಸ್ತಿ ತಗೋಬೋದು. ಬಟ್ ಈ ಶೇಪ್ ಏನಿದೆ ಇದು ಪರ್ಫೆಕ್ಟಾಗಿ ಬರಬೇಕು. ಈಗ ನಾವು ಹಾರ್ಮೋಲ್ ತೆಗಿಬೇಕಲ್ವ, ಹಾರ್ಮೋಲ್ ತೆಗಿಬೇಕಾದ್ರೆ ನೋಡಿ ಈಗ ನಾನು 1.5 ತಗೋತಾ ಇದ್ದೀನಿ. ಇದು ನಾವು ಡ್ರೆಸ್ನ ಮಾಡ್ತಾ ಇರೋದ್ರಿಂದ 1.5 ತಗೊತಾ ಇದ್ದೀನಿ. ನನಗೆ 7.5 ಬರಬೇಕು ಅಂದರೆ ಹಾರ್ಮೋಲ್ ರೌಂಡ್ ನಮಗೆ 7.5 ಬಂದರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಈಗ ನೋಡಿ ಶೇಪ್ನ ಕೊಡೋದಕ್ಕೆ 1/4 ಇಂಚಲ್ಲಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ಭುಜದ ಶೇಪ್ ಬರುತ್ತಲ್ಲ, ಆ ಶೇಪ್ ಬರೋದಕ್ಕೆ ನೋಡಿ ಈ ರೀತಿಯಾಗಿ ಸ್ಲ್ಯಾಂಟಾಗಿ ಲೈನ್ನ ಹಾಕ್ತಾ ಇದ್ದೀನಿ. ನಮ್ದು ಏನು 3 ಇಂಚ್ ಇದೆ, ಆ 3 ಇಂಚ್ ಕರೆಕ್ಟಾಗಿ ಈ ರೀತಿಯಾಗಿ ಮಾರ್ಕ್ನ ಮಾಡಿಕೊಂಡು ಈಗ ಇಲ್ಲಿ ನಾವು ಹಿಡಿದು ನೋಡಬೇಕು. ನೋಡಿದಾಗ ಎಕ್ಸಾಕ್ಟ್ 7.5 ಬರುತ್ತಾ ಅಂತ ಪರ್ಫೆಕ್ಟಾಗಿ ಬರುತ್ತೆ. ನಾನು ಏನು ಮೆಷರ್ಮೆಂಟ್ ತೊಗೊಂಡಿದ್ದೀನಿ, ಮೆಷರ್ಮೆಂಟ್ಗೆ ಸ್ವಲ್ಪ ವೇರಿಯೇಷನ್ ಆದಾಗ ಸ್ವಲ್ಪ ಡೌನ್ ತೊಗೋಬೇಕಾಗತ್ತೆ. 1.5 ಬೇಕಾ ಬೇಡವಾ ಅಂತೆಲ್ಲ ಕೇಳ್ಬೋದು. ನೋಡಿ ನೀಟಾಗಿ 7.5 ಬರುತ್ತೆ. ನೀವು ಇದಕ್ಕೆ ಇಲ್ಲಿ ನಾವು ಏನು ತಗೋತೀವಿ ಶೇಪು ಹಾಫ್ ಟು ಹಾಫ್ ಅಂತ ತಗೊಂಡಾಗಲೇ ನಿಮಗೆ ಪರ್ಫೆಕ್ಟಾಗಿ ಬರೋದು. ನಿಮಗೆ ಸ್ಲೀವಲ್ಲಿ ಯಾವುದೇ ರೀತಿ ರಿಂಕಲ್ ಬರಬಾರ್ದು ಅಂತ ಅಂದಾಗ ಹಾರ್ಮೋಲ್ ಅನ್ನೋದನ್ನ ಪರ್ಫೆಕ್ಟಾಗಿ ತಗೋಬೇಕು. ಆವಾಗ ನಿಮಗೆ ಸ್ಲೀವಲ್ಲಿ ಮತ್ತು ಬ್ಯಾಕಲ್ಲೆಲ್ಲ ರಿಂಕಲ್ಸ್ ಅನ್ನೋದು ಬರಲ್ಲ. ಸೊ ಈಗ ಇಲ್ಲಿ ನೋಡಿ ಈ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೊಂಡು ಆದಮೇಲೆ ಇಲ್ಲಿ ನೀವು ಮಾರ್ಕ್ ಮಾಡಿ ಆದಮೇಲೆ ನೋಡಿ ನೆಕ್ ಡೀಪ್ನ ತಗೋಬೇಕು. ನೆಕ್ ಡೀಪ್ ಬಂದು ನನಗೆ 6 ಇಂಚು ಬೇಕಾಗತ್ತೆ. ನಾನು 6.75 ತಗೋತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ 6.75 ಅಂತ ಅಂದರೆ ನನಗೆ ಶೋಲ್ಡರ್ ಎಲ್ಲ ಜಾಯಿನ್ ಆದಾಗ ಒಂದು ಅರ್ಧ ಇಂಚು ಹೋಗುತ್ತೆ, ಮತ್ತು ಇದು ಫ್ರೀನೆಸ್ ಬೇಕು ಅಂತ ಒಂದು 1/4 ಇಂಚು ತಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ 1.5ಗೆ ಮತ್ತು 1 ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ನೆಕ್ ವಿಡ್ತು ಎರಡು ರೀತಿ ಅಂದರೆ ನಾವು ಇಲ್ಲಿ ಎರಡು ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಗೆ, ಹಾಗೆ ಇಲ್ಲಿ ನೆಕ್ ವಿಡ್ತನ್ನ ನಾನು 2.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನಾವು ನೆಕ್ ಶೇಪ್ನ ಕೊಡಬೇಕು. ಈ ರೀತಿಯಾಗಿ ಏನು ನೆಕ್ ಶೇಪ್ನ ಕೊಡ್ತೀರಾ, ಇದು ನಿಮಗೆ ಕಾಲರ್ ನೆಕ್ ಅಂತ ತಗೊಂಡಾಗ ಸ್ವಲ್ಪ ಡೀಪ್ ಅಂತ ತಗೊಂಡ್ರೇನೆ ಬೆಸ್ಟು, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ನಾವು ನೆಕ್ ಶೇಪ್ನ ತಗೊಳ್ಳೋದಕ್ಕೆ ಮಾತ್ರ 1, 1.5 ಇಂಚ್ ತಗೊಂಡು ನೆಕ್ ವಿಡ್ತನ್ನ 2.5ರಿಂದ 3 ತಗೋಬಹುದು ಫ್ರೆಂಡ್ಸ್. ಯಾಕಂದ್ರೆ ನಾವು ಕ್ಲೋಸ್ ನೆಕ್ ಮಾಡ್ತಾ ಇರೋದ್ರಿಂದ ನೆಕ್ ವಿಡ್ತು ಸ್ವಲ್ಪ ಬ್ರಾಡ್ ಆಗಿತ್ತು ಅಂತ ಅಂದಾಗ ನಿಮ್ಗೆ ವೇರಿಂಗಿಗೆ ತುಂಬಾನೇ ಈಸಿ ಆಗುತ್ತೆ. ಹಾಗಂತ ತುಂಬಾ ಜಾಸ್ತಿ ತಗೋಬೇಡಿ ನೆಕ್ ವಿಡ್ತ್ ಅನ್ನೋದನ್ನ ನೋಡ್ಕೊಂಡು ಅವ್ರ ಬಾಡಿ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಡು ತಗೊಂಡ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿರುತ್ತೆ. ಯಾಕಂದ್ರೆ ನಮ್ಗೆ ಬ್ಯಾಕ್ ಕೂಡ ಕ್ಲೋಸ್ ಆಗುತ್ತೆ, ಫ್ರಂಟ್ ಕೂಡ ಕ್ಲೋಸ್ ಆದಾಗ ನಮ್ಗೆ ಓಪನಿಂಗ್ ಅನ್ನೋ ಬರೋದು ಇಷ್ಟು ಮಾತ್ರನೇ. ಸೊ ಹಾಗಾಗಿ ನೋಡ್ಕೊಂಡು ನೀವು ಮಾರ್ಕಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಇಷ್ಟು ನೀವು ಮಾರ್ಕ್ ಮಾಡಿ ಆದ್ಮೇಲೆ ನಿಮ್ಗೆ ಎಷ್ಟು ಅಂದ್ರೆ ಒಂದು 2 ಇಂಚ್ ಅಷ್ಟು ಅಥವಾ 2.5 ಅಷ್ಟು ನಿಮ್ಗೆ ಎಷ್ಟು ಎಕ್ಸಸ್ ಬೇಕು ಅಂತ ಹೇಳಿರ್ತಾರೆ ಅಷ್ಟನ್ನ ಬಿಡಿ. ನಮ್ಗೆ ಸ್ವಲ್ಪ ಜಾಸ್ತಿ ಬಿಡಿ ಅಂತ ಹೇಳಿರೋದ್ರಿಂದ 2.5 ನಾನು ಎಕ್ಸಸ್ ಆಗಿ ಬಿಡ್ತಾ ಇದ್ದೀನಿ. ಸೈಡ್ ಸ್ಲೀಟಿಗೆ ಅಂತ ತಗೊಂಡಾಗ 1.5 ತಗೊಂತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ತಗೊಂಡು ನಮ್ದು ಏನೋ ಶೇಪ್ ಬರುತ್ತೆ ಅದೇ ರೀತಿಯಾಗಿ ಶೇಪ್ನ ಕೊಟ್ಟಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಸ್ಟಿಚಿಂಗ್ ಅಲ್ಲಿ ನಿಮ್ಗೆ ಇದೇ ರೀತಿಯಾಗಿ ಶೇಪ್ ತಗೊಂಡಾಗ ನಿಮ್ಗೆ ರೆಡಿಮೇಡ್ ರೆಡಿಮೇಡ್ ಕುರ್ತೀಸ್ಗೆಲ್ಲ ಬಂದಿರುತ್ತೆ ಸೇಮ್ ಅದೇ ರೀತಿಯಾಗಿ ಬರುತ್ತೆ. ಕಟಿಂಗ್ ಮಾಡಬೇಕಾದ್ರೆ ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳಿ, ನಿಮಗೆ ತುಂಬಾನೇ ಈಸಿ ಮೆಥಡ್ ಆಗುತ್ತೆ. ಮತ್ತೆ ಎಲ್ಲೂ ನಿಮಗೆ ಕನ್ಫ್ಯೂಷನ್ಸ್ ಅನ್ನೋದು ಆಗಲ್ಲ, ಅವಾಗ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಪೂರ್ತಿ ನಾವು ಮಾರ್ಕ್ ಮಾಡಾದ್ಮೇಲೆ ಯಾವ ರೀತಿ ಬಂದಿದೆ kurthi ಅನ್ನೋದು ಈ ರೀತಿಯಾಗಿ ಬಂದಿದ್ರೆ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಮತ್ತೆ ಸೈಡ್ ಸ್ಲಿಟಿಗೆ ಕೂಡ ಅಷ್ಟೇ ಈ ರೀತಿಯಾಗಿ ಬಂದಿದ್ದಾಗ ನಿಮಗೆ ನೀಟಾಗಿ ಬರುತ್ತೆ kurthi ಅನ್ನೋದು. ಮೆಷರ್ಮೆಂಟ್ ಕೂಡ ನೋಡಿಕೊಂಡು ನೀಟಾಗಿ ಈಗ ನಾವು ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಟ್ ಮಾಡಾದ್ಮೇಲೆ ಯಾವ ರೀತಿ ಬಂದಿರುತ್ತೆ ಅಂತ, ನೆಕ್ ವಿಡ್ತ್ ಮತ್ತು ಶೇಪ್ಸ್ ಎಲ್ಲ ಯಾವ ರೀತಿ ಬಂದಿರುತ್ತೆ ಅಂತ, ಮತ್ತೆ ಹಾರ್ಮೋಲು ಇಷ್ಟನ್ನ ನಾವು ಫ್ರಂಟ್ ಕಟ್ ಮಾಡಾದ್ಮೇಲೆ ನೋಡಿ, ಇದು ಮೇನ್ ಫ್ಯಾಬ್ರಿಕ್ಕು, ಇದನ್ನ ಇದ್ರ ಮೇಲೆ ಇಟ್ಬಿಟ್ಟು ನೀಟಾಗಿ ನೀವು ಕಟ್ ಮಾಡ್ಕೊಳ್ಳಿ. ಮತ್ತೆ ಒಂದು 5 ಇಂಚಷ್ಟು ಎಕ್ಸ್ಟ್ರಾ ಬಿಡಿ, ಯಾಕಂದ್ರೆ ನಾವು ಲೈನಿಂಗ್ನ ಒಂದು 5 ಇಂಚ್ ಕಮ್ಮಿ ತೊಗೊಂಡಿರ್ತೀವಿ, ಇಲ್ಲಿ ಬಾರ್ಡರ್ ಬಂದಿರೋದ್ರಿಂದ ಎಕ್ಸ್ಟ್ರಾ ಬಿಟ್ಟರೆ ನಿಮಗೆ ಪರ್ಫೆಕ್ಟ್ ಆಗಿ ಇದು ಕೂತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಈಗ ನಾವು ಬ್ಯಾಕ್ನ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಇದೇ ರೀತಿಯಾಗಿ ಸಿಂಗಲ್ ಲೇಯರ್ ತೊಗೊಂಡಿದ್ದೀನಿ. ಈಗ ನಾನು ಲೆಂತನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು 36.5 ಲೆಂತನ್ನ ತೊಗೊಳ್ತಾ ಇದ್ದೀನಿ. ಒಂದು ಅರ್ಧ ಇಂಚು ಜಾಸ್ತಿ ತಗೋತಾ ಇದ್ದೀನಿ, ಏನಕ್ಕೆ ಅಂದರೆ ಮೇಲೆ ಕೆಳಗೆ ಎರಡು ಕಡೆ ಸ್ವಲ್ಪ ವೇರಿಯೇಷನ್ ಇರೋದ್ರಿಂದ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡು ಈಗ ಕಟ್ ಮಾಡ್ಕೊತೀನಿ. ನನಗೆ ಪೂರ್ತಿ ಲೆಂತು 36.5 ಅಷ್ಟು ಕರೆಕ್ಟಾಗಿ ಬರುತ್ತೆ. ಈಗ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಶೋಲ್ಡರ್ನ ತೊಗೊತೀನಿ. ಶೋಲ್ಡರ್ ನಮಗೆ 7.5 ಬಂದಿದೆ. ಶೋಲ್ಡರ್ನ ಅಷ್ಟನ್ನೇ ನಾವು ತೊಗೋಬೇಕಾಗುತ್ತೆ, ಫ್ರಂಟಿಗೊಂದು ಬ್ಯಾಕಿಗೊಂದು ಬೇಡ, ಆ್ಯಸ್ it is 7.5ನ ತಗೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಈಗ ನಾವು ಏನು 3 ಲೇಯರ್ಸ್ನ ತಗೊತೀವಿ ಕುರ್ತಿಗೆ, ಅದೇ ರೀತಿ ತಗೋತಾ ಇದ್ದೀನಿ. 6.5 ಫಸ್ಟು, 6.5 ಆದಮೇಲೆ 12.5 ಬಂದಿರುತ್ತೆ ಅಷ್ಟನ್ನೇ ತಗೊತೀನಿ. ಮತ್ತು 18.5 ತಗೊಂಡು ಬಾಟಮಿಗೆ ನಾವು ಆ್ಯಸ್ it is ಹಾಗೆ ಬಿಡ್ತೀವಿ. 18.5 ಏನು ಬಂದಿರುತ್ತೆ ನಾವು ಸೈಡ್ ಸ್ಲಿಟ್ ಅನ್ನೋದನ್ನ ಮಾಡ್ಕೋತೀವಿ. ಈ ರೀತಿಯಾಗಿ ಫಸ್ಟು ಒಂದು ಮಾರ್ಕ್ನ ಹಾಕೊಂಡು ನೀಟಾಗಿ ಈಗ ನಾವು ಫಸ್ಟ್ ಫ್ರಂಟಿಗೆ ಮಾಡ್ಕೊಂಡಿದ್ದೀವಿ ಅದೇ ರೀತಿಯಾಗಿ ಲೈನ್ನ ಹಾಕೊಳ್ಳೋಣ. ಇಲ್ಲ ಅದೇ ನಾವು ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ಬೇಕಾದರೂ ಕಟ್ ಮಾಡ್ಕೋಬೋದು. ನಾನು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ 2 ಸತಿ ಮಾಡ್ತಾ ಇದ್ದೀನಿ. ಈಗ ನೋಡಿ, ನಮ್ಮದು ಭುಜ ಏನಿದೆ 7.5 ಅಷ್ಟೇ ಇಟ್ಟು ನೀಟಾಗಿ ಒಂದು ಲೈನ್ ಹಾಕೊಳ್ಳೋಣ. ಹಾಕೊಂಡಾಗ ನಮಗೆ ಭುಜ ಬರುತ್ತೆ, ನಮಗೆ ಹಾರ್ಮೋಲ್ ಬರುತ್ತೆ. ಯಾವುದೇ ರೀತಿಯಾಗಿ ಕನ್ಫ್ಯೂಸ್ ಅನ್ನೋದನ್ನ ಆಗಬೇಡಿ, ಬರುತ್ತೆ. ಈಗ ನಾವು ಎದೆ ಸುತ್ತಳತೆ ಇಡಬೇಕು. ಎದೆ ಸುತ್ತಳತೆ ಬಂದು 10 ಇಂಚು ಏನು ಬಂದಿದೆ ಅದನ್ನು 10 ಇಂಚನ್ನ ಇಲ್ಲಿ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿ ನಾವು ಮಾರ್ಕ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಒಂದು ಅರ್ಧ ಇಂಚ್ ಜಾಸ್ತಿ ಇರಲಿ ಅನ್ನೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅಷ್ಟನ್ನ ಕರೆಕ್ಟಾಗಿ ಮಾರ್ಕ್ ಮಾಡಿ. ಇಲ್ಲೂ ಅಷ್ಟೇ ಇದು ಸೊಂಟ ಬರುತ್ತೆ. ಈ ಸೊಂಟ ನಾನು 9 ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ವೇಸ್ಟ್ ಬರುತ್ತಲ್ಲ ಅದನ್ನು 9 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಮಗೆ ಸೈಡ್ ಸ್ಲಿಟ್ ಬರುತ್ತೆ. ಹಿಪ್ಪು ಬರೋದ್ರಿಂದ ಸ್ವಲ್ಪ ಒಂದು ಅರ್ಧ ಇಂಚು ಜಾಸ್ತಿ ಬಿಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಟೈಟ್ ಆಯಿತು ಅಂದರೆ ಇಲ್ಲಿ ಲುಕಿಂಗ್ ಅನ್ನೋದು ಬರಲ್ಲ, ಮತ್ತು ಶೇಪ್ಸು ಪರ್ಫೆಕ್ಟ್ ಆಗಿರಬೇಕು ಅನ್ನೋದ್ರಿಂದ 10.5ಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ನಮಗೆ ಸ್ವಲ್ಪ ಬೇಕು ಅಂದಾಗ ಸ್ವಲ್ಪ ಜಾಸ್ತಿ ಬೇಕಾದರೂ ತಗೋಬೋದು. ನಾನಿಲ್ಲಿ 1.5 ಇಂಚು ಜಾಸ್ತಿ ತಗೊಂಡಿದ್ದೀನಿ. ನಾವು ಏನು ಮೇಲೆ 10 ಇಂಚ್ ತಗೊಂಡಿದ್ದೀವಿ, ನಾನು 10.5ನ ತಗೊಂಡು ಈ ರೀತಿ ಶೇಪ್ನ ಕೊಡ್ತಾ ಇದ್ದೀನಿ.
ಇಷ್ಟು ನೀವು ಮಾರ್ಕ್ ಮಾಡಿ ಆದಮೇಲೆ ಬ್ಯಾಕಿಗೆ 1.75ನ ಇಡಿ. 1.75ನ ಇಟ್ಟಾಗ ಆರ್ಮ್ ಹೋಲು ನಿಮಗೆ ಕರೆಕ್ಟಾಗಿ ಮತ್ತೆ 7.5 ಇಂಚಿಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲ ಅಂತ ಅಂದಾಗ ನಿಮಗೆ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಅಳತೆನ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಫ್ರಂಟಿಗೆ 1.5 ಇಟ್ಟೆ, 7.5 ಪರ್ಫೆಕ್ಟಾಗಿ ಬಂತು. ಈಗ ಬ್ಯಾಕಿಗೆ ಕೂಡ ಈಗ ಫ್ರಂಟಿಗೆ ಮಾತ್ರ 7.5 ಬರಬೇಕು, ಬ್ಯಾಕಿಗೆ ಹೇಗೆ ಬಂದರೂ ನಡೆಯುತ್ತೆ ಅನ್ನೋದಕ್ಕಿಂತ ಪರ್ಫೆಕ್ಟಾಗಿ ಬರೋ ಥರ ನಾವು ಇಟ್ಕೋಬೇಕಾಗತ್ತೆ. ಈಗ ನಾನು ಏನು ಮೆಷರ್ಮೆಂಟ್ ತೋರಿಸ್ತಾ ಇದ್ದೀನಿ ಇದನ್ನೇ ಫಾಲೋ ಮಾಡಿ, ನಿಮಗೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಸ್ಲೀವ್ಸಲ್ಲಿ ಎಲ್ಲೂ ರಿಂಕಲ್ ಅನ್ನೋದನ್ನ ಬರಲ್ಲ. ನೋಡಿ ಇಲ್ಲಿ ಕೂಡ ನಾನು ಆರ್ಮೋಲ್ನ ಟೇಪಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ. ನೋಡಿ ನಿಮಗೆ ಪರ್ಫೆಕ್ಟಾಗಿ ನಿಮಗೆ 7.5 ಇಂಚಿಗೆ ಪರ್ಫೆಕ್ಟಾಗಿ ಯಾವ ರೀತಿ ಕೂತ್ಕೊಳ್ಳುತ್ತೆ ಅಂತ ನೋಡಿ. ನಿಮಗೆ ಏನೋ ಚೆಸ್ಟ್ ಲೈನ್ ಬಂದಿರುತ್ತೆ ಅಲ್ಲಿಗೆ ಪರ್ಫೆಕ್ಟಾಗಿ 7.5 ಬಂದಿದೆ ನೋಡಿ. ಈ ರೀತಿಯಾಗಿ ಹಿಡಿದಾಗ ಒಂದ್ಸರಿ ಅಲ್ಲದೆ ಎರಡು ಸತಿ ಹಿಡಿದು ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿದಾಗ ನಿಮಗೆ ಯಾವುದೇ ರೀತಿಯಾದಂತಹ ರಿಂಕಲ್ಸ್ ಅನ್ನೋದಾಗಲಿ ಎಲ್ಲದ್ರಲ್ಲೂ ನಿಮಗೆ ಏನು ಅನಿಸ್ತಾ ಇರುತ್ತೆ ಅಂದರೆ ವೇರ್ ಮಾಡಿದಾಗ ಸ್ಲೀವಲ್ಲಿ ರಿಂಕಲ್ ಬರುತ್ತೆ ಅಂತ. ರಿಂಕಲ್ ಬರಬಾರ್ದು ಅಂದಾಗ ಈ ಹಾರ್ಮೋನ್ ನಿಮಗೆ ಏನು ಬಂದಿರುತ್ತೆ ಅಷ್ಟು ಕರೆಕ್ಟಾಗಿ ಸ್ಟಿಚ್ ಆಯಿತು ಅಂದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇರುತ್ತೆ ಅದು ಚೆಸ್ಟ್ ಲೈನಿಗೆ ಕರೆಕ್ಟಾಗಿ ಲಿಂಕ್ ಆಗಬೇಕು. ಕೆಲವೊಂದ್ಸರಿ ಏನಾಗುತ್ತೆ, ಲಿಂಕ್ ಆಗಿಲ್ಲ ಅಂತ ಅಂದಾಗ ನೀವು ಕಟಿಂಗಲ್ಲಿ ಪ್ರಾಬ್ಲಮ್ ಮಾಡಿರ್ತೀರಾ ಅಂತ. ಕಟಿಂಗಲ್ಲಿ ಕರೆಕ್ಟಾಗಿ ಬಂತು ಅಂದರೆ ನಿಮಗೆ ಸ್ಟಿಚಿಂಗಲ್ಲಿ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದಿರುತ್ತೆ. ಇವಾಗ ನಿಮಗೆ ಯಾವುದೇ ರೀತಿಯಾದಂತಹ ರಿಂಕಲ್ಸ್ ಅನ್ನೋದು ಬರಲ್ಲ. ಈಗ ನೋಡಿ ನಾನು ಬಾಟಮ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಬಾಟಮ್ ನಾವು 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅಲ್ಲಿಗೆ ನೀಟಾಗಿ ಒಂದು ಮಾರ್ಕ್ ಮಾಡಿ ನೀಟಾಗಿ ಇಲ್ಲಿ ಒಂದು ಸ್ಲ್ಯಾಂಟ್ ಲೈನ್ನ ಹಿಡಿದ್ರೆ ನೋಡಿ ಬ್ಯಾಕ್ ಕೂಡ ರೆಡಿ ಆಗಿದೆ. ಎಷ್ಟು ಈಸಿಯಾಗಿ ನಾವು ಆಲ್ಟರ್ ನೆಕ್ ಕುರ್ತಿನ ಕಟ್ ಮಾಡಿದ್ವಿ. ಸ್ಟಿಚಿಂಗ್ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋನ ಮಿಸ್ ಮಾಡದೆ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿ ಅಂತ. ಅಲ್ಲದೆ ಆಲ್ಟರ್ ನೆಕ್ಕಲ್ಲಿ ಯಾರೂ ಕೂಡ ಬ್ಯಾಕ್ ಎಲ್ಲ ಓಪನ್ನ ಇಟ್ಟಿಲ್ಲ. ನಾನು ಈ ಆಲ್ಟರ್ ನೆಕ್ಕಲ್ಲಿ ಬ್ಯಾಕ್ ಕೂಡ ಓಪನ್ ಇಡ್ತಾ ಇದ್ದೀನಿ. ಓಪನ್ ಅಂತಂದರೆ ಅದು ಒಂದು ನೆಕ್ ಡಿಸೈನ್ ಟೈಪಲ್ಲಿ ಇಡ್ತಾ ಇದ್ದೀನಿ. ಸೊ ಸ್ಟಿಚಿಂಗ್ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ, ನಿಮಗೆ ಯೂಸ್ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching friends.